ಟಾಟೈಸ್ ಮೂವಿ ಅಂದರೆ ಟೇಲ್ ಆಫ್ ಮರ್ಡರ್ಸ್ ಅಂತ ಹೇಳಿದಾರಲ್ಲ ಸೊ ಮೂವಿ ಕಂಟೆಂಟೇ ಸಖತ್ತಾಗಿದೆ ಮೂವಿ ಅಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಫಸ್ಟಿಂದ ಲಾಸ್ಟ್ವರೆಗೂ ಏನಾಗುತ್ತೆ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿನೇ ಜಾಸ್ತಿ ಇತ್ತು ಸೊ ಟೋಟಲಿ ಹೀರೋ ಆ್ಯಕ್ಟಿಂಗ್ ಆಗಿರ್ಬೋದು ಹೀರೋಯಿನ್ ಆ್ಯಕ್ಟಿಂಗ್ ಆಗಿರ್ಬೋದು ಯಾರೂ ಎಕ್ಸೆಪ್ಟೇ ಮಾಡೋಕ್ಕಾಗಿರಲ್ಲ ಸೊ ಲಾಸ್ಟ್ ಟ್ವಿಸ್ಟ್ ಆ ಥರ ಇದೆ ಸೊ ಎಲ್ಲರೂ ಕನ್ನಡ ಸಿನಿಮಾನ ಬೆಳೆಸಿ ಹಾಗೆ ಥೇಟ್ರಿಗೆ ಹೋಗಿ ನೋಡಿ ಈ ಮೂವಿ ಅಂತೂ ಫ್ಯಾಮಿಲಿ ಫ್ರೆಂಡ್ಸು ಕಪಲ್ಸು ಪ್ರತಿಯೊಬ್ಬರೂ ನೋಡ್ಬೋದು ಪರ್ಸ್ನಲಿ ಟಾಯ್ ಟಾಯ್ಸ್ ಅನ್ನೋ ಮೂವಿ ನಂಗೆ ತುಂಬಾನೇ ಇಷ್ಟ ಆಯ್ತು ನೀವು ಹೋಗಿ ಥಿಯೇಟರ್ ಗೆ ನೋಡಿ ಸಪೋರ್ಟ್ ಮಾಡಿ ಹೆಂಗಿದ್ರು ಬಿಟ್ಟು ಬಟ್ ಕ್ಲೈಮ್ಯಾಕ್ಸ್ ಕ್ರೇಜಿ ಆಗಿತ್ತು ಅಲ್ವಾ ಕ್ಲೈಮ್ಯಾಕ್ಸ್ ಬಟ್ ನಾವು ಕಣ್ಣಿಡಿದ್ ಬಿಟ್ರಿ ಬಟ್ ಕ್ರೇಜಿ ಆಗಿದೆ ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ ಮ್ಯೂಸಿಕ್ ಆಗಿಲ್ಲ ಬಟ್ ಹೀರೋ ಪರ್ಫಾರ್ಮೆನ್ಸ್ ಹೀರೋಯಿನ್ ಪರ್ಫಾರ್ಮೆನ್ಸ್ ಕ್ರೇಜಿ ಆಗಿದೆ ಹೀರೋಯಿನ್ ಯಾರು ಅಂತ ಹುಡುಕಿ ಕ್ರೇಜ್ ಮೂವಿ ಅಂತ ಸಖತ್ ಆಗಿದೆ ಕನ್ನಡ ಮೂವಿ ಅದು ಫಸ್ಟ್ ಟೈಮ್ ಇವ್ರು ಮಾಡಿದ್ದಾರೆ ಅಂತ ಹೇಳಬೇಕಾದ್ರೆ ಇಷ್ಟು ಚೆನ್ನಾಗಿ ಬಂದಿದೆ ನಂಗೆ ತುಂಬಾ ಇಷ್ಟ ಆಯ್ತು ಹಾಗೇನೆ ಕ್ಯಾಮ್ರಾ ವರ್ಕ್ ಆಗಿರ್ಬೋದು ಆ್ಯಂಡ್ ಈರೋ ಪರ್ಫಾರ್ಮೆನ್ಸ್ ಇದೆಲ್ಲ ಸೂಪರ್ ಆಗಿ ಮಾಡಿದ್ದಾರೆ ಅಂದರೆ ಒಂದು ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅನ್ನೋದೊಂದು ಒಳ್ಳೆ ಥ್ರಿಲ್ಲಿಂಗ್ ಇದೆ ಹಾಗೆ ಎಕ್ಸ್ಪೆನ್ಸ್ ಇದೆ ಸೊ ತುಂಬ ಚೆನ್ನಾಗಿತ್ತು ನನಗಂತೂ ತುಂಬ ಆ್ಯಕ್ಚುಲಿ ಒಂದು ಕನ್ನಡ ಮೂವಿಲಿ ಎಷ್ಟು ಚೆನ್ನಾಗಿ ಬಂದಿದೆ ಯುನಿಕ್ ಕಾನ್ಸೆಪ್ಟ್ ಇದೆ ಹಾಗಾಗಿ ಅವ್ರು ಬಂದು ನೋಡ್ಬೋದು ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಕ್ಯಾಮ್ರಾ ವರ್ಕ್ ಆಗಿರ್ಬೋದು ಮತ್ತೆ ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು ಪ್ರತಿಯೊಂದು ನೀಟಾಗಿ ಕ್ಲೀನ್ ಆಗಿ ಮಾಡಿದ್ದಾರೆ ಆಕ್ಟಿಂಗ್ ಅಂತೂ ಎಲ್ಲಾರ್ದು ಅಷ್ಟೇ ಫಸ್ಟ್ ಟೈಮ್ ಅಂತ ಯಾರ್ದು ಅನ್ಸಲ್ಲ ಫಸ್ಟ್ ಟೈಮ್ ಇವಾಗ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕನ್ನಡ ಮೂವಿ ಇಷ್ಟು ಕ್ಲೀನ್ ಆಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾನಂತೂ ನಂಬಲ್ಲ ತುಂಬ ಮಾಡಿ ಮತ್ತೆ ಎಕ್ಸ್ಪೀರಿಯನ್ಸ್ ಆಗಿದವರು ಈ ಥರ ಮೂವಿ ಮಾಡ್ತಾರೆ ಬಟ್ ಇವರು ಫಸ್ಟ್ ಟೈಮ್ ಅಟೆಂಪ್ಟಲ್ಲಿ ಇಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾನ್ಸೆಪ್ಟೇ ತುಂಬ ಸಖತ್ತಾಗಿದೆ ತುಂಬ ಚೆನ್ನಾಗಿದೆ ಸಿನಿಮಾ ತುಂಬ ಇಂಟ್ರೆಸ್ಟಿಂಗಾಗಿ ತೊಗೊಂಡು ಹೋಗುತ್ತೆ ನಿಮಗೆ ಕತೆ ನಿಮ್ಮನ್ನು ಕನ್ನಡ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಸಿನ್ಮಾದಲ್ಲಿ ಕಂಟೆಂಟೇ ತುಂಬ ಇಷ್ಟ ಆಗಿದ್ದು ಅಂತಂದರೆ ಯಾಕಂತಂದರೆ ಎಂಡವರ್ಗು ನಿಮಗೆ ತುಂಬ ಸಸ್ಪೆನ್ಸ್ ಆಗಿ ಹೋಗುತ್ತೆ ಸಿನಿಮಾ ಎಂಡಲ್ಲಿ ಮಾತ್ರ ಚಿತ್ರದ ಹೆಸರು ಏನು ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ಎಂಡವರ್ಗು ಇಂಟ್ರೆಸ್ಟಿಂಗಾಗಿ ನಿಮ್ಗೆ ಏನು ತೊಗೊಂಡೋಗುತ್ತೆ ಆಗುತ್ತೆ ಎಂಡಲ್ಲಿ ಮಾತ್ರನೇ ನಿಮ್ಗೆ ಗೊತ್ತಾಗುತ್ತೆ ಸರ್ ಸಖತ್ತಾಗಿದೆ ಕನ್ನಡ ಇಂಡಸ್ಟ್ರಿಲಿ ಇಂತ ಫಿಲ್ಮ್ ತುಂಬಾ ದಿನ ಆಯ್ತು ಎಲ್ಲಾ ತರದ್ದು ಬಂದಿದೆ ಈ ತರ ಮೂವಿ ಸದ್ಯದಲ್ಲಿ ಯಾವುದೂ ಇರಲಿಲ್ಲ ಚೆನ್ನಾಗಿತ್ತು ಸಖತ್ ಆಗಿತ್ತು ಸರ್ ಇದು ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದು ಇನ್ನೊಂದಂದ್ರೆ ಕುತೂಹಲ ಕೆಲಸ ಹೋಗುತ್ತೆ ಮುಂದೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಯಾರು ಏನು ಅಂತ ಕುತೂಹಲ ತುಂಬಾ ಕೆಲಸುತ್ತೆ ಇದ್ರ ಬಗ್ಗೆ ಹೇಳಿದ್ರೆ ಗೊತ್ತಾಗಲ್ಲ ಬಂದ್ ನೋಡಿದ್ರೆ ಗೊತ್ತಾಗುತ್ತೆ ಫಿಲ್ಮ್ ಓಕೆ ಸರ್ ಮೂವಿ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಕನ್ನಡದಲ್ಲಿ ಹೊಸಬರೆಲ್ಲ ಸೇರಿಕೊಂಡು ಒಂದು ಹೊಸ ಥರ ಸಿನಿಮಾ ಮಾಡಿದ್ದಾರೆ ಲೈಕ್ ಯೂಶಲಿ ಹೊಸಬ್ರು ಅಂದರೆ ಒಂದು ಲವ್ ಸ್ಟೋರಿ ಮಾಡಿಬಿಡೋಣ ಅಥವಾ ಏನೋ ಒಂದು ರೌಡಿಸಮ್ ಸ್ಟೋರಿ ಮಾಡಿಬಿಡೋಣ ಆ ಥರನೇ ಯೂಶಲಿ ಥಿಂಕ್ ಮಾಡ್ತಾರೆ ಬಟ್ ಈ ಫಿಲಮ್ ಟೀಮ್ನವರು ಒಂದು ಹೊಸ ಥರ ಕಥೆ ಥಿಂಕ್ ಮಾಡಿ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಕಮ್ಮಿ ಬಜೆಟಲ್ಲಿ ತೆಗೆದ್ರೂ ಮೂವಿ ಎಲ್ಲೂ ಕ್ವಾಲಿಟಿ ವೈಸ್ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು ಮೂವಿ ಎರಡೂವರೆ ಅವರ್ ತುಂಬ ಎಂಗೇಜಿಂಗ್ ಅನಿಸ್ತು ಎಲ್ಲೂ ಬೋರಿಂಗ್ ಆ ಥರ ಏನೂ ಇರಲಿಲ್ಲ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು ಮೂವಿ ಸೊ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿದ್ದೇನೆ ಅಂದರೆ ಇದು ಇಪ್ಪತ್ತ್ನಾಲ್ಕಕ್ಕೆ ಮೂವಿ ಬರ್ತಾಯಿದೆ ಸೊ ಆದಷ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸೊ ಒಂದು ಹೊಸ ತಂಡಕ್ಕೆ ಒಂದು ಬೆಂಬಲ ಸಿಗುತ್ತೆ ಸೊ ಆದಷ್ಟು ಕನ್ನಡ ಸಿನಿಮಾಗಳು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ